ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಟ್ವೆಂಟಿ ಸಿಕ್ಸ್ತು ಮಂಗಳವಾರ, ಆಗಸ್ಟ್ ಟ್ವೆಂಟಿ ಸಿಕ್ಸ್ತು ಗೌರಿ ಹಬ್ಬ. ಸೊ ಮೊದಲನೇದಾಗಿ ಎಲ್ಲರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾಳೆ ಗಣೇಶ ಹಬ್ಬ ಇರುತ್ತೆ. ಸೊ ನಮಗೆ ಟೈಮ್ ಸಿಕ್ಕಿರಲಿಲ್ಲ, ಅಂದರೆ ನಾಳೆ ಹೆಂಗೂ ನಾವು ಹುತ್ತಕ್ಕೆ ಹಾಲೇರಿಯಕ್ಕೆ ಹೋಗ್ತೀವಲ್ವ, ಸೊ ಅದಕ್ಕೆ ಹೊಸ ಬಟ್ಟೆ ಹಾಕೊಂಡು ಹೋಗೋದು ಸಂಪ್ರದಾಯ. ಸೊ ನಮಗೆ ಮಕ್ಳಿಗೆ ಬಟ್ಟೆ ತಗೊಬರೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, because of ಶಾಪಲ್ಲಿ ಗೌರಿ ಹಬ್ಬದ ಕೆಲಸ ಜಾಸ್ತಿ ಇತ್ತು. ಜೊತೆಗೆ ನಮ್ಮಮ್ಮ ಅವರೆಲ್ಲ ಬಂದಿರಲ್ಲ, ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಗೌರಿ ಹಬ್ಬದ ದಿನ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಜೊತೆಗೆ ನನ್ನ ತಮ್ಮನ ಮದುವೆ ಇನ್ನೇನು ಇವತ್ತು ಮಂಗಳವಾರ ಅಲ್ವಾ, ಮಂಗಳವಾರ ಬುಧವಾರ ಹಬ್ಬ.
ಹ್ಮ್.
ನನ್ನ ತಮ್ಮಂದು ಶನಿವಾರ ಭಾನುವಾರ ಮದುವೆ. ಸೊ ಅದ್ರದ್ದು ಒಟ್ಟಿಗೆ ಶಾಪಿಂಗ್ ಮುಗಿಸ್ಬಿಡೋಣ. ನಮಗೆಲ್ಲ ರೆಡಿ ಇದೆ, ನಮ್ಮ ಮನೆಯವ್ರದ್ದು ರೆಡಿ ಇದೆ. ನಮ್ಮ ಮನೆಯವ್ರಿಗೆ ಇನ್ನೊಂದು ಬೀಗ್ರೂಟಕ್ಕೆ ತೊಗೋಬೇಕು. ಅದು ಬಿಟ್ಟರೆ ಸುಬ್ಬು ಮಾತ್ರ ನಾನು ಮದುವೆ ಕರ್ಕೊಂಡು ಹೋಗ್ತಿರೋದು. ಯಶು ಸ್ಕೂಲ್ ಇದೆಯಲ್ಲ, ಅವ್ನು ಸ್ಕೂಲ್ಗೆ ಹೋಗ್ತಾನೆ. ಸುಬ್ಬುಗೆ ಹಬ್ಬಕ್ಕೆ ಮತ್ತು ಮದುವೆಗೆ, ಯಶುಗೆ ಬೀಗ್ರೂಟಕ್ಕೆ ಮತ್ತು ಹಬ್ಬಕ್ಕೆ ಇಷ್ಟಕ್ಕೆ ತಗೋಬೇಕು ಅಂತ ಹೋಗ್ತಾಯಿದ್ದೀನಿ. ಜೊತೆಗೆ ನಾನು ಸ್ವಲ್ಪ ನನ್ನ ಮೈಂಡಲ್ಲಿ ಒಂದಷ್ಟು ಬಳೆದೆಲ್ಲ ತಗೋಬೇಕಂತ ಇದೆ, ಅದನ್ನೆಲ್ಲ ಮುಗಿಸ್ಕೊಂಬರೋಣ ಅಂತ ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀನಿ. ಶಾಪಿಂಗ್ ವ್ಲಾಗ್ ಇದು. ಸೊ ಬನ್ನಿ, ಇವತ್ತು ಏನೆಲ್ಲ ಆಗುತ್ತೆ. ಆಲ್ರೆಡಿ ರಶ್ ಇರುತ್ತೆ ಗೊತ್ತು, ಯಾಕಂದರೆ ಗೌರಿ ಗಣೇಶ ಹಬ್ಬದ ಜನ ಎಲ್ಲ ಇವತ್ತೇ ಎಲ್ಲನೂ ಬೈ ಮಾಡ್ತಾ ಇರ್ತಾರಲ್ಲ, ರಶ್ ಇರುತ್ತೆ. ಸೊ ನೋಡೋಣ ಹೆಂಗೆ ಹೆಂಗಾಗುತ್ತೆ. ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಕೊರಿಯನ್ ಔಟ್ಫಿಟ್ಟು ಒಂದು ಶಾಪ್ ನೋಡಿದ್ದೆ, ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾವು ವಿಶ್ ಡಾಕ್ಟರ್ ವಿಷ್ಣುವರ್ಧನ್ ರೋಡಲ್ಲಿ ಹೋಗ್ತಾಯಿದ್ದೀವಿ. ನಮ್ಮ ಡೆಸ್ಟಿನೇಷನ್ ಇನ್ ಥರ್ಟೀನ್ ಕಿಲೋಮೀಟರ್ಸ್ ಇದೆ. ಸೊ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ welcome back. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಸೊ ನಾನು ಇವತ್ತು ವೇರ್ ಮಾಡಿರೋಂಥ ಬಟ್ಟೆ ಬಂದು ಮೀಶೋಲಿ ಶಾಪ್ ಮಾಡಿರೋದು. ಸೊ ನಿಮ್ಗೇನಾದರೂ ಇದು ಬೇಕು ಅಂದರೆ ಆಲ್ರೆಡಿ ನಾನು ರೀಲ್ಸು ಅಥವಾ ಮಿನಿ ವ್ಲಾಗ್ ಶೇರ್ ಮಾಡಿರ್ತೀನಲ್ಲ, ಅದರಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ಈ ಬಟ್ಟೆದು ಲಿಂಕ್ ಬರುತ್ತೆ. ಸೊ ನೀವು ಡೈರೆಕ್ಟಾಗಿ ಶಾಪ್ ಮಾಡ್ಬೋದು, ಓಕೆನಾ? ಸೊ ಇನ್ನೂ ಯಾರಾದರೂ ಚೆಕ್ ಮಾಡಿಲ್ಲ ಮಿನಿ ವ್ಲಾಗ್ ಅಂದರೆ ಒಂದ್ಸರಿ ಚೆಕ್ ಮಾಡಿ. ಸೊ ಫ್ರೆಂಡ್ಸ್, ನೆನ್ನೆ ಶಾಪಿಂಗ್ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇದ್ದೀನಿ. ಅಯ್ಯೋ, ಶಾಪಿಂಗು.
ನೆನ್ನೆ
ಆ.
ನೆನ್ನೆ ಗೌರಿ ಹಬ್ಬ ಅಂದರೆ ಅಫ್ಕೋರ್ಸ್ ಇವತ್ತು ಗಣೇಶ ಹಬ್ಬ ಇರುತ್ತೆ. ಸೊ ಹಬ್ಬದ್ದು ಸಪ್ರೇಟ್ ವ್ಲಾಗ್ ಶೇರ್ ಮಾಡಿದ್ದೀನಿ, ಮಾಡ್ತೀನಿ ಇದಾದಮೇಲೆ. ಸೊ ಇವತ್ತು ಹಾಲ್ ಮಾಡೋಣ, ನಾಳೆ ಟೈಮ್ ಇರಲ್ಲ, ನಾಳೆ ಎಲ್ಲ ಏನೇನು ಪೆಂಡಿಂಗ್ ಕೆಲಸಗಳಿದೆ ಅದೆಲ್ಲ ಮುಗಿಸ್ಕೊಂಡು ಮದುವೆ ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ಅದಕ್ಕೆ ಇವತ್ತು ಟೈಮ್ ಆಗಿದೆ ಹತ್ತು ಕಾಲು. ನಾನು ಸುಬ್ಬು ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ವಿ. ಸೊ ಅದಕ್ಕೆ ನಾವು ಮಲಗಿಲ್ಲ, ನಮ್ಮ ಮನೆಯವರು ಆಲ್ರೆಡಿ ನಿದ್ದೆ ಮಾಡಿಬಿಟ್ಟಿದ್ದಾರೆ. ನಾನು ಸುಬ್ಬು ಎದ್ದಿದ್ದೀವಿ, ಸ್ವಲ್ಪ ಲೇಟಾಗಿ ಮಲ್ಕೊಳ್ಳೋಣ ಅಂತ ಹೇಳಿ ಅಲ್ವಾ ಸುಬ್ಬು? ಬೈಲಿ ಬೇಗ ಬ ಏ ಮುರಿತು ಮುರಿತು ಮುರಿತು, ಇಳಿ ಇಳಿ ಇಳಿ, ಅದು ಆಮೇಲೆ ಕೊಡಿಸ್ತೀನಿ ಬಾ ಇಲ್ಲಿ ಇಲ್ಲಿ ಹಾಯ್ ಮಾಡಿ ಬಾ, ಹೋಗು ನಾನು ತೋರಿಸ್ತೀನಿ. ಸೊ ಶಾಪಿಂಗ್ ಹಾಲ್ ಮಾಡಿಬಿಡ್ತೀನಿ ಫಸ್ಟು. ನಿನ್ನೆ ಶಾಪಿಂಗಲ್ಲಿ ಏನೆಲ್ಲ ತಗೊಬಿಟ್ಟು ಬಂದೆ. ಆ್ಯಕ್ಚುಲಿ ನಾನು ಫಸ್ಟ್ ಹೋಗಿದ್ದು ಜಯನಗರ್ಗೆ. ಜಯನಗರಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡೆ. ಅಲ್ಲೇ ನನಗೆ ಎಲ್ಲ ಶಾಪಿಂಗ್ ಐಟಮ್ಸು ಬಿಲ್ ಬೈಲ್ ಫಸ್ಟು, ಆಮೇಲೆ ಕೊಡ್ತೀನಿ. ಅಲ್ಲೇ ಎಲ್ಲ ಶಾಪಿಂಗ್ ಐಟಮ್ಸು ಸಿಗೋದು, ಬಟ್ ಅಲ್ಲಿ ಪಾರ್ಕಿಂಗ್ ಜಾಗ ಇರಲಿಲ್ಲ. ಜೊತೆಗೆ ಪೊಲೀಸವರೆಲ್ಲ ಅಲ್ಲಲ್ಲೇ ಓಡಾಡ್ತಾ ಇದ್ರಲ್ಲ, ಸೊ ಅದಕ್ಕೆ ನಾವು ಅಲ್ಲಿ ಮಾಡಲೇ ಇಲ್ಲ ಶಾಪಿಂಗ್. ಆಮೇಲೆ ಮಾಲ್ಗೆ ಬಂದು ಶಾಪಿಂಗ್ ಮಾಡಿದ್ವಿ. ಇದು ನೋಡಿ, ಇಲ್ಲೊಂದು ಮಾರ್ಕು, ಆಮೇಲೆ ಇಲ್ಲೊಂದು ಮಾರ್ಕು, ಆಮೇಲೆ ಇಲ್ಲಿ ಇಷ್ಟು ಇಷ್ಟು ಮಾರ್ಕ್. ಯಾರು ಬೀಸಿದ್ದು ಪಾಪುನ?
ನೀನು.
ನಾನು. ತರಲೆ ಸುಬ್ಬಣ. ಯಾರಪ್ಪ ಬೀಳ್ಸಿದ್ ನಿನ್ನ?
ಅಜ್ಜಿ.
ತರಲೆ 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 ತರಲೆ.
ನೀನು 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 ನೀನು
ಹೋಗಿ ಹೋಗಿ ಪಲ್ಟಿ ಬಿಡ್ತಾನೆ ಅವನೇನು, ಎಲ್ಲರ ಮೇಲೂ ಹೇಳ್ತಾನೆ. ಸಖತ್ತು ತರಲೆ ಅವನು. ಇದು ಯಾರು ತಂದಿದ್ದು ಪೆಟ್ಟೆ?
ನೀನು.
ಜಾಣ ನೀನು, ನನ್ನ ಜೋಣ ಮುಖ. ಹ್ಞೂ ಹೋಗು, ಶೇಕಲ್ಲಿ ರಿಪೇರಿ ಮಾಡೋಕು, ನಾನು ಇದೆಲ್ಲ ತೋರಿಸ್ಬಿಟ್ಟತ್ತಿ. ಕೊಚ್ಚತ್ಯಾ?
ಅದೇಕು.
ಹಾಂ ಆಯಿತು. ಇವಾಗ ಫಸ್ಟ್ ಶೂ ಸುಬ್ಬುದೇ ತೋರಿಸ್ತೀನಿ. ಸುಬ್ಬುಗೆ ಹೊಸ shoe. This is for my ತಮ್ಮನ ರಿಸೆಪ್ಷನ್ಗೆ. ಇದೇ ಥರ ಇದು ಒಂದು ಗ್ರೇ ಕಲರ್ ಔಟ್ಫಿಟ್ ತೊಗೊಬಂದಿದ್ದೀನಿ, ತೋರಿಸ್ತೀನಿ. ಸೊ ಅದಕ್ಕೆ ಮ್ಯಾಚ್ ಆಗುತ್ತೆ. ಅಂದರೆ ಅವನಿಗೆ ತುಂಬ ಹೆವಿ ತಂದಿಲ್ಲ, ಸಿಂಪಲ್. ಇದು ಬಾಟಾ ಶೋರೂಮಲ್ಲಿ ತಗೊಂಡೆ. ಬಾಟಾ ಬಂದು ಗೋಪಾಲನ ಆರ್ಕೇಡಲ್ಲಿ ಇದೆಯಲ್ಲ ಅದರಲ್ಲಿ. ಇದ್ಯಾವುದು?
ನಿಂದು.
ಇದು ನಾನು ತಗೊಂಡೆ ಬಾಟಾ. ಬಾಟಾದರೆ ತುಂಬ ದಿನ ಬಾಳಿಕೆ ಬರುತ್ತೆ. ಸುಬ್ಬುದು ಒಂದು ಅಮೌಂಟು ಅದ್ರಲ್ಲಿ ಟ್ಯಾಗ್ ಇಲ್ಲ, ಟ್ಯಾಗ್ ರಿಮೂವ್ ಆಗಿಬಿಟ್ಟಿದೆ. ಒಂದು four five hundred four four ninety ನೈನೋ ಗೊತ್ತಿಲ್ಲ, ಅದು ಅಷ್ಟರಲ್ಲೇ ಇದೆ ಅಷ್ಟು ಒಟ್ಟು. ಇದು ಬಂದು ನೈನ್ ನೈಂಟಿ ನೈನ್ ಇದೆ. ಸೊ ಬಾಳಿಕೆ ಬರುತ್ತೆ, ಆಚೆ ಕಡೆ ಹೋಗೋಕೆ ಚೆನ್ನಾಗಿರುತ್ತೆ ಅಂತ ಇದು ತಗೊಂಡೆ.
ನಂದು.
ತಗೋ ನಿಂದೆ, ತಗೋ ಎತ್ಕೊ ಬಾ. ಅದು ಎರಡು ಬಾಟಾ ಶೋರೂಮಲ್ಲಿ.
ಹಾಕು.
ಆಮೇಲೆ ಹಾಕ್, ನೀನು ಹಾಕು ಕುತ್ಕೊಂಡು, ಇದಾಕೋ ಫಸ್ಟು,
ಯಾಕೆ?
ಅದಾಕೋ ಚೆನ್ನಾಯ್ತಲ್ಲ.
ಸೊ ಅದೆರಡು ಫಸ್ಟ್ ಬಾಟಾದಲ್ಲಿ ತೊಗೊಂಡೆ. ಅದಾದಮೇಲೆ ಇದು ಲೈಮ್ ರೋಡ್ ಅಂತ ಒಂದು ಹೊಸದಾಗಿದೆ ಗೋಪಾಲ ಮಾರ್ಕೆಟಲ್ಲಿ. ಅಲ್ಲಿ ಕ್ಲಚಸ್ ಅಷ್ಟೇ ಇಷ್ಟ ಆಯಿತು. ಮತ್ತು ಇನ್ನೊಂದು ಹಾಕೋ ಒಂದು ನೇಲ್ ಪಾಲಿಶು, ಜೊತೆಗೆ ಇನ್ನೊಂದು ಯಶುಗೊಂದು ಬ್ಯಾಗಿ ಪ್ಯಾಂಟ್ ತೊಗೊಂಡೆ. ಸುಬ್ಬು ಅಂತೂ ನನಗೇನು ಕೆಲಸ ಮಾಡೋಕ್ಕೂ ಬಿಡಲ್ಲ ಆ ಥರ. ಸೊ ಇಲ್ಲಿ ಲೈಮ್ ರೋಡಲ್ಲಿ ಯಶುಗೊಂದು ಬ್ಯಾಗಿ ಪ್ಯಾಂಟ್ ತೊಗೊಂಡೆ. ಅದಾದಮೇಲೆ ಇಷ್ಟು ಆ್ಯಕ್ಸೆಸರೀಸ್ ತೊಗೊಂಡೆ. ಅಷ್ಟೇ ಅನ್ಕೋತೀನಿ, ಅಲ್ಲಿ ಇನ್ನೇನು ನಾನು ತಗೊಳ್ಳಿಲ್ಲ. ನೇಲ್ ಪಾಲಿಶು, ಒಂದು ಲಿಪ್ಸ್ಟಿಕ್, ಒಂದು ಶೇಡ್ ಇಷ್ಟ ಆಯಿತು, ಸೊ ಅದು ಒಂದು ತೊಗೊಂಡೆ ಅಷ್ಟೇ. ಸೊ ಅದೆಲ್ಲ ಒಂದು ಅಂಡರ್ ನೈಂಟಿ ನೈನ್ ಆ ಥರ ಇದೆ ಇದೆಲ್ಲ. ಬ್ಯಾಗಿ ಪ್ಯಾಂಟ್ ಒಂದೇ ಸ್ವಲ್ಪ ಜಾಸ್ತಿ ಇತ್ತು ಅಷ್ಟೇ, ಅದು ಬಿಟ್ಟು ಇನ್ನೇನು ನಾನು ಅಲ್ಲಿ ತಗೊಳ್ಳಿಲ್ಲ. ಓಕೆ, ನೆಕ್ಸ್ಟು ಇದು ಶರ್ಟ್ ಮೆನ್ಸ್ ಇವತ್ತು ನಮ್ಮ ಮನೆಯವ್ರು ಒಂದು ಟಿ ಶರ್ಟ್ ಹಾಕ್ಕೊಬಿಟ್ಟಿದ್ರು ಆವಾಗಲೇ. ಇದು ನನ್ನ ತಮ್ಮನ ಮದುವೆ ಹಲ್ದಿ ಫಂಕ್ಷನ್ಗೆ ಅಂತ ಬೈ ಚಾನ್ಸ್ ಏನಾದರೂ ವೇರ್ ಮಾಡಿದ್ರೆ ಅಂತ ತಗೊಂಡಿದ್ದೀನಿ. ಸೊ ಇನ್ನೊಂದು ಏನಕ್ಕಾದರೂ ಆಗುತ್ತೆ. ಟೋಟಲ್ ತ್ರೀ ಟಿ ಶರ್ಟ್ ತೊಗೊಂಡ್ವಿ ಇವತ್ತು ಹಬ್ಬಕ್ಕೊಂದು, ಇನ್ನೆರಡು ಎಕ್ಸ್ಟ್ರಾ ಆಯಿತು, ಅದು ಅಷ್ಟೇ. ಸೊ ಇದು ಬಂದು ಮ್ಯಾಕ್ಸ್ ಅನ್ಕೋತೀನಿ. ನೀನು ಸುಮ್ಮನೆ ಇರಲ್ಲ ನೀನು, ನನಗೆ ಗೊತ್ತು. ಸೊ ಇದು ಮ್ಯಾಕ್ಸಲ್ಲಿ ತೊಗೊಂಡೆ ಒಂದು ಕುರ್ತಿ. ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ, ಬಟ್ ಬರ್ತೋ ಬರಲ್ವೋ I'm not sure. So ಅದಕ್ಕೆ ಇದು ಒಂದು ತಗೊಂಡೆ. ಇನ್ನೊಂದು ಎರಡು ಇದೆ ಹೊಸದು ಯೂಸ್ ಮಾಡಿಲ್ಲದೆ ಇರೋದು, ಸೊ ಅದ್ರ ಜೊತೆಗಾಗುತ್ತೆ ಅಂತ. ಹ್ಞೂ ಹೋಗು. ಸೊ ಇದು ಒಂದು ಕುರ್ತಿ, ಇದ್ರ ಜೊತೆಗೆ ಪ್ಯಾಂಟ್ ಯಾವುದಾದ್ರೂ ಪಿಂಕೋ ಮರೂನೋ ಮ್ಯಾಚ್ ಮಾಡ್ಕೋಬೋದು. ತೌಸಂಡ್ ಒನ್ ನೈಂಟಿ ನೈನ್ ಇದೆ ಇದು. ಸೊ ಒಂಥರ ಹಾಫ್ ವೈಟ್ ಶೇಡಲ್ಲಿ ಚೆನ್ನಾಗಿದೆ ಅನಿಸ್ತು. ಮತ್ತು ಫಂಕ್ಷನ್ ಎಲ್ಲ ಇತ್ತಲ್ಲ, ಸೊ ಅದಕ್ಕೆ ತೊಗೊಬಿಟ್ಟೆ. ನೆಕ್ಸ್ಟು ನಾನು ಇದೊಂದು ಲೆಗ್ಗಿನ್ಸ್ ಆಫರ್ ಇತ್ತು, ಸೊ ಅದಕ್ಕೆ ಮೂರು ಕಲರ್ಸ್ ಲೆಗ್ಗಿನ್ಸ್ ತೊಗೊಂಡೆ. ಸ್ವಲ್ಪ ಫ್ರೀ ಸೈಜ್ ಬೇಕು ಅಂತ ಹೇಳಿ ನಮ್ಮ ಶಾಪಲ್ಲಿ ಇದೆ, ಬಟ್ ಇದೇನೆಂದರೆ ಫ್ರೀ ಬೇಕು ನನಗೆ, ಎವ್ರಿ ಡೇ ವೇರ್ ಮಾಡ್ತೀವಲ್ವ, ಸೊ ನನಗೆ ಸ್ವಲ್ಪ ಕಂಫರ್ಟ್ ಇರಬೇಕು. ಸೊ ನಮ್ಮ ಶಾಪಲ್ಲಿ ಇರೋದು X L L X L last ಇಟ್ಟಿದ್ದೀನಿ ನಾನು. ನನಗೆ ಸ್ವಲ್ಪ ಫ್ರೀ ಬೇಕಿತ್ತು, ಸೊ ಇದು ಸ್ವಲ್ಪ ಫ್ರೀ ಇದೆ ಅಂತ ಅನಿಸ್ತು, ಸೊ ಅದಕ್ಕೋಸ್ಕರ ಇದನ್ನು ತಗೊಂಡೆ. ಓಕೆ, ನೆಕ್ಸ್ಟು ಟೀ ಶರ್ಟ್ಸು ನಮ್ಮ ಮನೆಯವ್ರಿಗೆ ಡೈಲಿ ವೇರ್, ಅಂದರೆ ಯೂಶ್ವಲಾಗಿ ನಾವು ಡೈಲಿ ವೇರ್ ಏನಾದರೂ ಸಿಕ್ತಾಗ ತೊಗೊಬಿಡ್ತೀವಿ. So daily wear T shirts ಅಂದರೆ ಇದೆಲ್ಲ ಅವ್ರದ್ದೇ. ಅದು ಬಿಟ್ಟರೆ ಇದು ಸುಬ್ಬುದು, ಅವನಿಗೂ ಅಷ್ಟೇ ಡೈಲಿ ವೇರ್ ಟೀ ಶರ್ಟ್ಸು.
ಎಸ್ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಇದು ಸುಬ್ಬುದು. ಇದೆಲ್ಲ ನಿಮಗೆ ಏನು ಒನ್ ಸಿಕ್ಸ್ಟಿ ನೈನ್ ಆ ಥರ ಬರುತ್ತೆ. ಮಕ್ಕಳಿಗೆ ಡೈಲಿ ಯೂಸ್ಗೆ ಬೆಟರ್ ಇರುತ್ತೆ. ಸೊ ಅದಕ್ಕೆ ನಮ್ಮ ಸುಬ್ಬುಗೆ ಒಂದಷ್ಟು ಟೀ ಶರ್ಟ್ಸ್ ತೊಗೊಂಡೆ. ಒಂದಷ್ಟು ಫಂಕ್ಷನ್ಗೂ ಕೂಡ ತೊಗೊಂಡಿದ್ದೀನಿ, ತೋರಿಸ್ತೀನಿ. ನಾನೆಲ್ಲ ಅವನಿಗೆ ಸ್ವಲ್ಪ ಒಂದು ಸೈಜ್ ದೊಡ್ಡದೇ ತೊಗೋತೀನಿ, because use ಆಗುತ್ತೆ ಅಂತ ಹೇಳಿ. ಸೊ ಇಷ್ಟು ಸುಬ್ಬುದು. ನಂದು ನಮ್ಮ ಮನೆಯವ್ರದ್ದು ಮ್ಯಾಕ್ಸಲ್ಲಿ ತೊಗೊಂಡಿದ್ದು ಅಷ್ಟು. ಸೊ ಎಸ್, ಆಮೇಲೆ ಲಾಸ್ಟು ಇದು ಯಶುಗೆ ಅಂತ ತೊಗೊಂಡಿದ್ದೀನಿ ಪ್ಯಾಂಟು ಫಾರ್ ಬೀಗ್ರೂಟ. ಯಶುನ ಮದುವೆ ಕರ್ಕೊಂಡು ಹೋಗ್ತಾಯಿಲ್ಲ, ಸೊ ಬೀಗ್ರೂಟಕ್ಕೆ ಮಾತ್ರ ಕರ್ಕೊಂಡು ಹೋಗ್ತೀನಿ. ಸೊ ಅದಕ್ಕೆ ಮಾತ್ರ ಒಂದು ಪೇರು, ಹಬ್ಬಕ್ಕೆ ಒಂದು ಪೇರ್ ಅಂತ ಹಬ್ಬಕ್ಕೆ ಇವಾಗ ಆಲ್ರೆಡಿ ಹಾಕ್ಕೊಂಡಿದ್ದ. ಸೊ ಅದಕ್ಕೆ ಇದು ಒಂದು ಟೀ ಶರ್ಟ್ ಯಶುದು, ಒಂದು ಪ್ಯಾಂಟು ಒಂದು ಟೀ ಶರ್ಟ್ ಅಷ್ಟೇ ಯಶುಗೆ ತೊಗೊಂಬಂದಿದ್ದು ನಾನು. ಬ್ಯಾಗಿ ಪ್ಯಾಂಟ್ ಬೇಕು ಅಂತ ಹೇಳ್ತಾಯಿದ್ದ, ಅದು ಲೈಮ್ ರೋಡಲ್ಲಿ ತೊಗೊಬಂದೆ, ಇವತ್ತು ಅದನ್ನು ಹಾಕ್ಕೊಂಡ. ಓಕೆ, ಸೊ ನೆಕ್ಸ್ಟು ಸುಬ್ಬುದಿದು. ಸುಬ್ಬುಗೆ ಒಂದು ರಿಸೆಪ್ಷನ್ಗೆ ಒಂದು ವೆಸ್ಟರ್ನ್ ಥರ ಇರಲಿ ಅಂತ ಒಂದು ರಿಸೆಪ್ಷನ್ಗೆ, ಇನ್ನೊಂದು ಅವ್ನ ಮುಡಿ ಫಂಕ್ಷನ್ಗೆ ಒಂದು ಪಂಚೆ ಅದೆಲ್ಲ ತೊಗೊಬಿಟ್ಟು ಬಂದಿದ್ದೆ. ಸೊ ಅದು ಒಂದೇ ಟೈಮ್ ಹಾಕಿರೋದು, ಅದು ಹೆವಿ, ಅದು ಒಂದು ಟೂ ತೌಸಂಡ್ ಚೇಂಜ್ ಏನೋ ಕೊಟ್ಬಿಟ್ಟು ತೊಗೊಬಂದಿದ್ದೆ. ಅದನ್ನೇ ನಾನು ಅವನಿಗೆ ಏನು ಬಿಗ್ ರೂಟಕ್ಕೆ ಹಾಕಿ, ಸಾರಿ ಮುಹೂರ್ತಕ್ಕೆ ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲೇ ಒಂದು ಯಾವುದಾದ್ರೂ ಟೀ ಶರ್ಟು ಇವಾಗ ತೋರಿಸ್ತೀನಿ. ಸೊ ಅದರಲ್ಲಿ ಯಾವುದಾದ್ರೂ ಒಂದನ್ನು ಬಿಗ್ ರೂಟಕ್ಕೆ ಹಾಕ್ತೀನಿ. ಸೊ ಅಷ್ಟೇ ಮುಗೀತು. ಸೊ ಇದೊಂದು ಟೀ ಶರ್ಟು, ಇದೊಂದು ಟೀ ಶರ್ಟು. ಆಮೇಲೆ ಇವತ್ತು ಒಂದು ಪೇರ್ ಹಾಕ್ಕೊಂಡಿದ್ದಾನೆ ಅದೊಂದು, ಮತ್ತು ಇದೊಂದು ಟೀ ಶರ್ಟು. ಸೊ ಅಷ್ಟು. ಮತ್ತು ಇದು ನಾನು ರಿಸೆಪ್ಷನ್ ತೊಗೊಬಂದಿದ್ದೆ ನನಗೆ. ಇದು ಒಂದೇ eight ninety nine seven ninety nine ಇದೆ, ಸೆವೆನ್ ನೈಂಟಿ ನೈನ್ ಅನಿಸುತ್ತೆ. ಸೊ ಚೆನ್ನಾಗಿ ಕಾಣುತ್ತೆ ಈ ಥರ ಅವನಿಗೆ ಅಂತ ಹೇಳಿ ಜೀನ್ಸ್ ಪ್ಯಾಂಟ್ ಮೇಲೆ ಈ ಶರ್ಟು ಚೆನ್ನಾಯ್ತಾ? ಯಾರಿಗಿದು?
ನಂಗೆ
<laughs> ಬೊಂಗೋ. ಸ್ಟಾರ್ಟಿಂಗು ಶೂ ತೋರಿಸಿದ್ನಲ್ಲ, ಅದ್ರ ಅದಕ್ಕೆ ಮ್ಯಾಚ್ ಆಗುತ್ತೆ ಇದು. ಸೊ ಅದಕ್ಕೆ ಇದನ್ನು ತಗೊಂಡು ಬಂದೆ. ಅವ್ನಿಗೆ ಈ ಥರ ಎಲ್ಲ ಇಷ್ಟ.
ಅಮ್ಮ ಗನ್ನು.
ಹಾಂ, ಗನ್ ಒಂದು ಕೊಡಿಸ್ಬೇಕು ನಮ್ಮ ಪಾಪುಗೆ, ಗನ್ ಒಂದು ಮಿಸ್ ಆಗಿಬಿಟ್ಟೈತೆ, ಕೊಡಿಸ್ತೀನಪ್ಪ, ಓಕೆನಾ? ಸೊ ಇದಿಷ್ಟು. ಇದು ಎಲ್ಲಿ ತಗೊಂಡೆ ಅಂತ ನಂಗೆ ಗೊತ್ತಿಲ್ಲ, ಟ್ರೆಂಡ್ಸಲ್ಲಿ ಅಂತ ಅನ್ಕೋತೀನಿ. ಟ್ರೆಂಡ್ಸಲ್ಲಿ ತಗೊಂಡೆ ಅನ್ಕೋತೀನಿ ಅಷ್ಟೇ. ಸೊ ಟ್ರೆಂಡ್ಸಾ ಅಂತ ಡೌಟ್ ಇದೆ. ಮ್ಯಾಕ್ಸು, ಟ್ರೆಂಡ್ಸು ಮತ್ತು ಇದರಲ್ಲಿ ಒಂಚೂರು ಚೆನ್ನಾಗಿರಲಿಲ್ಲ. ಏನು ಶಾಪ್ ಕಿಡ್ಸ್ ಮತ್ತು ಲೇಡೀಸ್ದು ಆಫರ್ ಬಿಟ್ಟಿದ್ದಾರೆ, ಅದೇನೋ ಎರಡು ತಗೊಂಡ್ರೆ ಒಂದು ಫ್ರೀ, ಮೂರು ತಗೊಂಡ್ರೆ ಎರಡು ಫ್ರೀ ಅಂತ ಆಫರ್ ಬಿಟ್ಟಿದ್ರು. ಒಳಗಡೆ ಹೋದರೆ ಪೂರ್ತಿ ಎಲ್ಲ ಹಳೆ ಬಟ್ಟೆ ಥರ ಇತ್ತು, ನನಗೇನು ಅಷ್ಟು ಇಷ್ಟ ಆಗಿಲ್ಲ.
ನಿಮಗೂ ಇಷ್ಟ ಆಗಲ್ಲ ಅದು ಯಾರಾದ್ರೂ. ಸೆಲೆಕ್ಟ್ ಮಾಡಬೇಕು ಅಂದರೆ ತುಂಬ ಹುಡುಕಿ ಹುಡುಕಿ ತಗೋಬೇಕು ಅಷ್ಟೆ. ಮತ್ತು ಇದೊಂದು ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ದೀನಿ ಫ್ರಮ್ ಬ್ರ್ಯಾಂಡ್ ಲಾಬ್. ಸೊ ಇದು ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದೆ. ಸೊ ಅದು ಇವತ್ತು ಬಂತು ಮನೆಗೆ. ತೌಸಂಡ್ ಫೋರ್ ನೈಂಟಿ ನೈನ್ ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಯಾರಿಗಾದ್ರೂ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ. ಓ, ಇದು M R P four thousand three hundred ಇದೆ. ನಿಜಾನ ಅಂತ ಗೊತ್ತಿಲ್ಲ ನಿಜ. ಸೊ ಮರೂನ್ ಕಲರಲ್ಲಿ ತೊಗೊಂಡಿದ್ದೀನಿ. ಬ್ಲ್ಯಾಕ್ ಒಂದು ಇತ್ತು, ನನ್ನ ಮೈದನ ಮದುವೆಗೆ ತೊಗೊಂಡಿದ್ದು. ಅದು ಸ್ವಲ್ಪ ಸ್ಟ್ರಾಪ್ಸ್ ಎಲ್ಲ ಹಾಳಾಗಿತ್ತು. ಸೊ ಇದು ಹೊಸದು ಇರಲಿ ಮದುವೆಗೆ ಅಂತೇಳಿ ಇದೊಂದು ಬ್ಯಾಗ್ ತೊಗೊಂಡೆ ಅಷ್ಟೇ ಗೈಸ್ ನನ್ನ ಶಾಪಿಂಗ್. ಇನ್ನು ನನಗೆ ಸೀರೆ ಇತ್ತಲ್ಲ, ಅದನ್ನು ಸ್ಟಿಚ್ ಮಾಡಿಸಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಮದುವೆಗೆ ಅಂತ ಹೇಳಿ. ಮದುವೆ ಪ್ರಿಪ್ರೇಷನ್ಸ್ ವ್ಲಾಗ್ ಮಾಡ್ತೀನಲ್ಲ, ಸೊ ಅದರಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಷ್ಟೇ, ಈ ಹಾಲ್ ಜೊತೆಗೆ ಈ ವ್ಲಾಗ್ನಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ ಅಷ್ಟೇ. ನನ್ನ ಸ್ಯಾರೀಸು ಹೆಂಗೆ ವರ್ಕ್ ಮಾಡಿಸಿದ್ದೀನಿ, ಯಾವ ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಮತ್ತು ಏನೇನು ಔಟ್ಫಿಟ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ, ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಷ್ಟೇ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. And yes, thanks for watching. ನಮಸ್ಕಾರ.